ಮಹಾವಿಷ್ಣುವು ಇಟ್ಟಿಗೆಯ ಮೇಲೆ ವಿಠಲನಾಗಿ ನೆಲೆಸಿದ ಕಥೆಯನ್ನು ಈ ಇಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ವಿ. ಹಾಗಾದರೆ ಈ ನಾಮದೇವ ಯಾರು, ನಾಮದೇವ ವಿಠಲನ ಪರಮಭಕ್ತ ಹೇಗಾದ, ಈ ಎಲ್ಲ ವಿಷಯನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಶೇರ್ ಮಾಡಿ. ಪಂಢರಾಪುರದ ದೇವಸ್ಥಾನದ ಮೊದಲ ಮೆಟ್ಟಿಲ ಬಗ್ಗೆ ಒಂದು ದೊಡ್ಡ ಇತಿಹಾಸವೇ ಇದೆ. ಈ ಮೆಟ್ಟಿಲನ್ನು ನಾಮದೇವನ ಮೆಟ್ಟಿಲು ಅಂತಾನೂ ಕರೀತಾರೆ. ಸ್ಥಳೀಯ ಭಾಷೆ ಮರಾಠಿಯಲ್ಲಿ ನಾಮದೇವ್ ಅಂತಾನೂ ಕರೀತಾರೆ. ಮಗು ನಾಮದೇವ ವಿಠ್ಠಲನ ಪರಮ ಭಕ್ತ. ಒಂದು ದಿನ ಆತನ ತಾಯಿ ಅವನಿಗೆ ದೇವರಿಗೆ ನೈವೇದ್ಯವನ್ನು ಅರ್ಪಿಸಿ ಬರುವಂತೆ ಹೇಳ್ತಾಳೆ. ನಾಮದೇವನು ಕೂಡ ಉತ್ಸಾಹದಿಂದ ನೈವೇದ್ಯ ಮಾಡಲು ಹೊರಡ್ತಾನೆ. ದೇವರ ವಿಗ್ರಹದ ಮುಂದೆ ನೈವೇದ್ಯವನ್ನಿಟ್ಟ ನಾಮದೇವ ದೇವರು ನಿಜವಾಗಿಯೂ ಬಂದು ನೈವೇದ್ಯವನ್ನು ತಿಂದು ಹೋಗಬಹುದು ಅಂತ ಭಾವಿಸಿರ್ತಾನೆ. ಆದರೆ ಬಹಳ ಹೊತ್ತು ಕಾದರೂ ಯಾರೂ ಬರದಿದ್ದಾಗ ಎದೆಗುಂದಿದ ಅವನು ದೇವರಲ್ಲಿ ದೀನನಾಗಿ ನೈವೇದ್ಯವನ್ನು ಸ್ವೀಕರಿಸಿ ಹೋಗುವಂತೆ ಬೇಡಿಕೊಳ್ಳುತ್ತಾನೆ. ಎಷ್ಟು ಪ್ರಾರ್ಥಿಸಿದರೂ ದೇವರು ಬರದಿದ್ದನ್ನು ಕಂಡು ತಲೆ ಚಚ್ಚಿಕೊಳ್ಳಲು ಶುರು ಮಾಡುತ್ತಾನೆ ಮಗು ನಾಮದೇವ. ಆ ಚಿಕ್ಕ ಮಗುವಿನ ಮುಗ್ಧ ಭಕ್ತಿಯನ್ನ ಕಂಡು ದೇವರು ಕೂಡಲೇ ಪ್ರತ್ಯಕ್ಷನಾಗಿ ನಾಮದೇವನ ನೈವೇದ್ಯವನ್ನು ಸ್ವೀಕರಿಸ್ತಾನೆ. ಹಾಗೂ ದೇವರಲ್ಲಿ ತನ್ನ ಕಾಲಾನಂತರ ತಾನು ದೇವಸ್ಥಾನದ ಮೊದಲ ಮೆಟ್ಟಿಲಾಗಿರುವಂತೆಯೂ ಬಂದ ಭಕ್ತರ ಪಾದ ಸ್ಪರ್ಶವಾಗುವಂತೆಯೂ ವರವನ್ನ ಕೇಳ್ತಾನೆ ಮಗು ನಾಮದೇವ. ಈಗಲೂ ಪಂಢರಾಪುರದ ದೇವಸ್ಥಾನದ ಮೊದಲ ಮೆಟ್ಟಿಲನ್ನು ನಾಮದೇವನ ಸ್ವರೂಪವಾಗಿ ಭಕ್ತಿ ಗೌರವಗಳಿಂದ ಪೂಜಿಸಲಾಗುತ್ತದೆ. ಇನ್ನು ಈ ಪಂಢರಾಪುರದ ದೇವಸ್ಥಾನ ಸಂತ ತುಕಾರಾಮ್ ತನ್ನ ಕೊನೆಯ ದಿನಗಳನ್ನು ದೇವಾಲಯದಲ್ಲಿ ಕಳೀತಾನೆ ಅನ್ನುವಂಥ ಒಂದು ನಂಬಿಕೆಯೂ ಇದೆ. ಈ ಸಂತ ತುಕಾರಾಮ್ ವಿಠ್ಠಲನ ಪರಮ ಭಕ್ತನಾಗಿದ್ದನು. ಸಾವಿರದ ಒಂಬೈನೂರ ನಲವತ್ತೇಳಕ್ಕೂ ಮುಂಚೆ ಅಸ್ಪೃಶ್ಯರನ್ನು ಈ ದೇವಸ್ಥಾನದ ಒಳಗೆ ಬಿಡ್ತಾ ಇರಲಿಲ್ಲ. ಇದರಿಂದ ತೀವ್ರ ನೊಂದಿದ್ದ ಗಾಂಧಿವಾದಿ ಸ್ವತಂತ್ರ ಹೋರಾಟಗಾರ ಸಾನೆ ಗುರೂಜಿ ಆಮರಣಾಂತ ಉಪವಾಸ ಶುರು ಮಾಡಿದರು. ದೇಶದ ಇತರ ಗಾಂಧಿವಾದಿಗಳ ಬೆಂಬಲವೂ ಇದಕ್ಕೆ ಸಿಕ್ಕಾಗ ದೇವಸ್ಥಾನ ಎಲ್ಲರ ಪ್ರವೇಶಕ್ಕೂ ಮುಕ್ತವಾಯಿತು. ಇನ್ನು ದೇವಾಲಯದ ಬಗ್ಗೆ ತಿಳ್ಕೊಳ್ಳೋಣ. ಚಂದ್ರಭಾಗಾ ನದಿ ವಿಠ್ಠಲ ದೇವರ ದೇವಾಲಯದ ಮುಖ್ಯ ದ್ವಾರವು ಚಂದ್ರಭಾಗಾ ಅಥವಾ ಭೀಮಾ ನದಿಯ ಕಡೆಗೆ ಮುಖ ಮಾಡಿದೆ. ನಾಮದೇವ ಅಥವಾ ಚೋಕಮೇಳದ ಸಮಾಧಿ ಪ್ರವೇಶ ದ್ವಾರದಲ್ಲಿದೆ. ಯಾತ್ರಿಕರು ಮೊದಲು ಭಕ್ತರಿಗೆ ಪ್ರಾರ್ಥನೆ ಸಲ್ಲಿಸಿ ನಂತರ ದೇವಾಲಯವನ್ನು ಪ್ರವೇಶ ಮಾಡ್ತಾರೆ. ಒಂದು ಸಣ್ಣ ಗಣೇಶನ ಗುಡಿಯು ದೇವಾಲಯದ ಒಳಗೆ ಮೊದಲ ಗರ್ಭಗುಡಿಯಾಗಿದೆ. ನಂತರ ಭಜನೆ ಮಾಡುವ ಒಂದು ಸಣ್ಣ ಸಭಾಂಗಣವೂ ಇದೆ. ಗರುಡ ಮತ್ತು ಹನುಮಂತನಿಗೆ ಒಂದು ಚಿಕ್ಕ ದೇಗುಲ. ನಂತರ ಕೆಲವು ಮೆಟ್ಟಿಲುಗಳನ್ನು ಹತ್ತಿದ ನಂತರ ನಾವು ಅಲ್ಲಿ ವಿಠಲನ ಮುಖವನ್ನು ನೋಡಬಹುದು. ಸರತಿ ಸಾಲಿನಲ್ಲಿ ನಿಲ್ಲದೆ ನಾವು ಯಾವುದೇ ಸಮಯದಲ್ಲಿ ಈ ಮುಖ ದರ್ಶನವನ್ನು ಪಡೆಯಬಹುದು. ಏಕೆಂದರೆ ಪಾದದರ್ಶನ ದೇವಾಲಯದ ಹೊರಗಿನ ಸರತಿ ಸಂಕೀರ್ಣಕ್ಕೆ ಹೋಗುವ ಪ್ರವೇಶ ದ್ವಾರವಿದೆ. ಭಗವಂತನ ಕಮಲದ ಪಾದಗಳನ್ನು ಸ್ಪರ್ಶಿಸಲು ನಮಗೆ ಇಲ್ಲಿ ಮುಕ್ತ ಅವಕಾಶವನ್ನು ನೀಡಲಾಗಿದೆ. ಇದು ಭಕ್ತರ ಅನೇಕ ಸಣ್ಣ ದೇವಾಲಯಗಳಿಗೆ ಕಾರಣವಾಗುತ್ತದೆ. ನಂತರ ಭಗವಾನ್ ಪಾಂಡುರಂಗನ ಕಡೆಗೆ ನಾವು ಪಾದಸ್ಪರ್ಶ ಮಾಡಲು ಹೋಗ್ಬೋದು. ನಂತರ ಭಗವಂತನ ಪಾದಗಳನ್ನು ಮುಟ್ಟಬಹುದು. ನಾವು ಭಗವಂತನ ಕಮಲದ ಪಾದಗಳನ್ನು ಮುಟ್ಟಿದಾಗ ನಮಗೆ ಉತ್ತಮವಾದ ದಿವ್ಯ ಅನುಭವವಾಗುತ್ತದೆ. ರುಕ್ಮಿಣಿ ದೇವಿ, ಸತ್ಯಭಾಮಾದೇವಿ, ರಾಧಿಕಾದೇವಿ, ನರಸಿಂಹದೇವರು, ವೆಂಕಟೇಶ್ವರ ದೇವರು, ಮಹಾಲಕ್ಷ್ಮಿ, ನಾಗರಾಜ್, ಗಣೇಶ, ಅನ್ನಪೂರ್ಣ ದೇವಿಯ ಗುಡಿಗಳಿವೆ. ಕೃಷ್ಣನು ಗೋಪಿಕಾಗಳೊಂದಿಗೆ ಹಾಡಿದಂಥ ಎಲ್ಲ ಭಕ್ತರು ಹಾಡುವ ಮತ್ತೊಂದು ಮಂಟಪವಿದೆ. ಅದೊಂದು ದೊಡ್ಡ ಅನುಭವ. ಇನ್ನು ಈ ಪಂಢರಾಪುರ ಮಹಾರಾಷ್ಟ್ರ ರಾಜ್ಯದ ಸೊಲ್ಲಾಪುರ ಜಿಲ್ಲೆಯಲ್ಲಿ ಭೀಮಾ ನದಿಯ ತಟದಲ್ಲಿರುವ ಒಂದು ಪ್ರಮುಖ ಹಿಂದೂ ಪವಿತ್ರ ಸ್ಥಾನವಾಗಿದೆ. ಪಂಢರಾಪುರದಲ್ಲಿ ಭೀಮಾ ನದಿಯು ಅರ್ಧಚಂದ್ರಾಕಾರದಲ್ಲಿ ಹರಿಯುವುದರಿಂದ ಅದನ್ನು ಚಂದ್ರಭಾಗ ಅಂತಾನೂ ಕರಿತೀವಿ. ಇಲ್ಲಿರುವ ವಿಠಲನ ದೇವಾಲಯ ಆಷಾಢ ಮಾಸದಲ್ಲಿ ನಡೆಯುವ ಯಾತ್ರೆಯಲ್ಲಿ ಸುಮಾರು ಐದು ಲಕ್ಷಕ್ಕೂ ಹೆಚ್ಚು ಯಾತ್ರಾರ್ಥಿಗಳನ್ನು ತನ್ನತ್ತ ಆಕರ್ಷಣೆ ಮಾಡಿಕೊಳ್ಳುತ್ತೆ. ಸೊಲ್ಲಾಪುರದಿಂದ ಸುಮಾರು ಅರವತ್ನಾಲ್ಕು ಕಿಲೋಮೀಟರ್, ಕುರ್ಡವಾಡಿ ರೈಲ್ವೆ ನಿಲ್ದಾಣದಿಂದ ಸುಮಾರು ಐವತ್ತೆರಡು ಕಿಲೋಮೀಟರ್ಗಳ ಅಂತರದಲ್ಲಿ ಮೀರಜ್ ಕುರ್ಡವಾಡಿ ರೈಲು ಮಾರ್ಗದಲ್ಲಿದೆ. ಪಂಢರಾಪುರ, ಪಂಡರಿ, ಪಾಂಡುರಂಗಪುರ, ಪಂಡರೀಪುರ, ಪಾಗನೀಪುರ, ಪಂಡರಂಗೆ, ಪಂಡರಂಗೆ, ಪಾಂಡೋರಂಗಪಲ್ಲಿ, ಪಂಡರಂಗಪಲ್ಲಿ, ಪಂಡರಾದ್ರಿ, ಪಂಡರೀಕ ಕ್ಷೇತ್ರ ಮುಂತಾಗಿ ಅನೇಕ ಹೆಸರುಗಳಿಂದ ಇದನ್ನು ಕರೀತಾರೆ. ಪಂಡರಂಗೆ ಎಂಬುದೇ ಕನ್ನಡ ಶಬ್ದವೆಂದು ಕೆಲವರ ವಾದ. ಆದರೆ ಪಂಡರಾದ್ರಿ ರಂಗ, ಪಾಂಡುರಾದ್ರಿ ರಂಗ ಎಂಬುದು ಬಿಳಿಗಿರಿ ರಂಗ ಎಂಬುದರ ಸಂಸ್ಕೃತ ರೂಪವಾಗಿದ್ದು ಆ ಶಬ್ದ ಆಕುಂಚನಗೊಂಡು ಪಾಂಡುರಂಗ ಆಯಿತೆಂದು ಒಂದು ಅಭಿಪ್ರಾಯ. ಪಾಂಡುರಂಗನಪುರವೇ ಪಂಢರಾಪುರ ಎಂದಾಯಿತು ಎಂದು ಆರ್ ಜಿ ಭಂಡಾರ್ಕರ್ ಈ ಶಬ್ದದ ಉತ್ಪತ್ತಿಯ ಬಗ್ಗೆ ಹೇಳಿದ್ದಾರೆ. ಪಂಢರಾಪುರ ಸಹ್ಯಾದ್ರಿಯ ಒಂದು ಶ್ರೇಣಿಯ ಮಹಾದೇವಗಿರಿಯಿಂದ ಪೂರ್ವದಲ್ಲಿ ಬರುತ್ತದೆ. ಭೀಮಾ ನದಿಯನ್ನು ಇಲ್ಲಿ ಚಂದ್ರಭಾಗ, ಬಿವಾರ ಎಂದು ಮುಂತಾಗಿ ಹೇಳ್ತಾರೆ. ನದಿ ಅರ್ಧಚಂದ್ರಾಕೃತಿಯಲ್ಲಿ ಇರೋದ್ರಿಂದ ಚಂದ್ರಭಾಗ ಅಂತ ಕರೆಯೋದು ಸಾಮಾನ್ಯ. ಈ ನದಿಗೆ ಇಲ್ಲಿ ಕೆಲವು ಉಪನದಿಗಳೂ ಕೂಡ ಇವೆ.
ಈ ನದಿಗೆ ಇಲ್ಲಿ ಕೆಲವು ಉಪನದಿಗಳು ಕಂಡುಬರುತ್ತವೆ. ಪಂಢರಾಪುರ ಕ್ಷೇತ್ರ ಮಹಾತ್ಮೆಯನ್ನು ಪಂಡರಿ ಮಹಾತ್ಮ್ಯಂ ಎಂದು ಸಂಸ್ಕೃತದಲ್ಲಿ ಉಲ್ಲೇಖಿಸಲಾಗಿದೆ ಎಂದು ಸ್ಕಂದ ಪುರಾಣಾಂತರ್ಗತದಲ್ಲಿ ತಿಳಿಸಲಾಗಿದೆ. ಅದರ ಪ್ರಕಾರ ಭೀಮಾ ತೀರದಲ್ಲಿ ಪ್ರಸಿದ್ಧ ಪಂಡರೀಕ ಕ್ಷೇತ್ರವನ್ನು ಕಾಣಬಹುದು. ಅಲ್ಲಿಯ ಅಧಿದೇವತೆ ಪಾಂಡುರಂಗನೆಂಬ ದೇವೋತ್ತಮ. ಆ ನಗರ ಅರ್ಧ ಯೋಜನ ಉದ್ದ ಹಾಗೂ ಕಾಲು ಯೋಜನ ಅಗಲ ಅಳತೆಯನ್ನು ಹೊಂದಿದೆ. ಇನ್ನು ಊರಿನ ಮಧ್ಯದಲ್ಲಿ ಇರುವ ಈ ದೇವಾಲಯದ ಮಹಾದ್ವಾರ ಪೂರ್ವಾಭಿಮುಖವಾಗಿದೆ. ಮುನ್ನೂರೈವತ್ತು ಕಿಲೋಮೀಟರ್ ಪೂರ್ವ ಪಶ್ಚಿಮ ಮತ್ತು ನೂರ ಎಪ್ಪತ್ತು ದಕ್ಷಿಣೋತ್ತರ ಇದರ ವಿಸ್ತಾರವಾಗಿದೆ. ಮಹಾದ್ವಾರವನ್ನು ನಾಮದೇವನ ದ್ವಾರ ಅಂತಾನೂ ಕರಿತೀವಿ. ನಾಮದೇವ ಇಲ್ಲಿ ಸಮಾಧಿಸ್ಥನಾದ್ದರಿಂದ ಇದಕ್ಕೆ ಈ ಹೆಸರು. ನಾಮದೇವನ ಪಾದಗಳು ಇಲ್ಲಿವೆ. ಸಮಾಧಿಯ ಹತ್ತಿರ ಒಂದು ವಟವೃಕ್ಷ, ಅದರ ಪಕ್ಕದಲ್ಲಿ ಮೂವತ್ತ್ ಮೂರು ಕೋಟಿ ದೇವತೆಗಳ ಮಂದಿರ. ಅದಾದ ಮೇಲೆ ಮುಕ್ತಿ ಮಂಟಪ. ಇದು ಒಂದು ದೊಡ್ಡ ಮಂಟಪ ಹಾಗೂ ಕಮಾನುಗಳನ್ನು ನೋಡಬಹುದು. ಮಂಟಪದ ಹತ್ತಿರ ಗಣಪತಿಯ ಮೂರ್ತಿ. ಕೆಲವರ ಹೇಳಿಕೆ ಪ್ರಕಾರ ಪ್ರಾಚೀನ ಕಾಲದಲ್ಲಿ ವಿಠಲನ ಮೂರ್ತಿ ಈ ಗಣಪತಿಯ ಹತ್ತಿರವೇ ಇತ್ತು ಅಂತ ಹೇಳಲಾಗುತ್ತೆ. ಸದ್ಯ ಇಲ್ಲಿ ಈಗ ನಗರಖಾನೆ ಇದೆ. ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಒಂದು ಕಲ್ಲು ಹಾಸಿಗೆಯ ಮಂಟಪ, ಅದರ ಪಕ್ಕದಲ್ಲಿ ಸಂತ ಪ್ರಹ್ಲಾದನ ಬಡವೆ ಹಾಗೂ ಕಾನೋಬಾ ಇವರ ಸಮಾಧಿಗಳು. ಇವುಗಳಿಗೆ ಹತ್ತಿರದಲ್ಲಿ ಎರಡು ದೀಪಮಾಲೆ, ಗರುಡ ಮತ್ತು ಸಂತ ರಾಮದಾಸರು ಸ್ಥಾಪಿಸಿದ ಮಾರುತಿಯ ಮೂರ್ತಿಯನ್ನು ಕಾಣಬಹುದು. ಇದಾದ ಮೇಲೆ ಹದಿನಾರು ಕಂಬದ ಮಂಟಪ. ಇದಕ್ಕೆ ಮೂರು ಬಾಗಿಲುಗಳು, ಮಧ್ಯದ ಬಾಗಿಲಿಗೆ ಹಿತ್ತಾಳೆಯ ಚೌಕಟ್ಟು. ಈ ಮಂಟಪದಲ್ಲಿ ಕಂಬಗಳ ಮೇಲೆ ಕೃಷ್ಣಲೀಲೆಯನ್ನ ದಶಾವತಾರದ ಚಿತ್ರಗಳನ್ನಾಗಿ ಬರೆದಿದ್ದಾರೆ. ಈ ಮಂಟಪದಲ್ಲಿ ಬೆಳ್ಳಿಯ ರೇಖನ್ನ ಕುಂದಣಿಸಿದ ಕಂಬವೊಂದನ್ನು ಕಾಣ್ಬೋದು. ಇದನ್ನ ಗರುಡ ಕಂಬ ಅಂತ, ಪುರಂದರದಾಸರ ಕಂಬ ಅಂತಾನೂ ಹೇಳ್ತಾರೆ. ಈ ಕಂಬವನ್ನ ಆಲಂಗಿಸಿದ ನಂತರವೇ ಶ್ರೀ ವಿಠಲನ ದರ್ಶನ ನಮಗಾಗುವುದು. ಈ ಮಂಟಪದಲ್ಲೇ ಪಾಂಡುರಂಗ ಬಾದಶಹನಿಗೆ ದಾಮಾಜಿ ಪಂತನ ವಿನಂತಿಯ ಮೇರೆಗೆ ಚಾಂಡಾಲ ವೇಷದಲ್ಲಿ ದರ್ಶನವನ್ನ ನೀಡಿದ ಸ್ಮರಣಾರ್ಥವಾಗಿ ಎರಡು ಪಾದುಕೆಗಳನ್ನ ಇರೋದನ್ನ ಕಾಣ್ಬೋದು. ಮಹಾರಾಷ್ಟ್ರದಲ್ಲಿ ಭಕ್ತಿ ಸಂಪ್ರದಾಯ ಆದ್ಯಪೀಠವೆನಿಸಿದೆ. ಇದರ ಪ್ರಾಚೀನ ಉಲ್ಲೇಖ ಮಾನಾಪುರದ ರಾಷ್ಟ್ರಕೂಟ ಅರಸು ಮನೆತನದ ಆರನೆಯ ಶತಮಾನದ ಅವಿಧೇಯನ ಪಾಂಡುರಂಗಪಲ್ಲಿ ದತ್ತಿ ಶಾಸನದಲ್ಲಿ ಬರೆದಿದೆ. ಈ ಶಾಸನದಲ್ಲಿ ವಸುಧಾಧಿಪತಿ ರಾಗ್ಮ ಎಂಬ ಆರಂಭದ ಸ್ವಸ್ತಿವಾಕ್ಯ ಹದಿನೈದನೆಯ ಪಂಕ್ತಿಯಲ್ಲಿ ಬರೆದಿರುವ ಜಯದ್ವಿಠ, ಹತ್ತೊಂಬತ್ತನೆಯ ಪಂಕ್ತಿಯಲ್ಲಿ ಬಂದಿರುವ ಪಾಂಡುರಂಗೋಪಲ್ಲಿ ಮತ್ತು ಇಪ್ಪತ್ತೊಂಬತ್ತನೆಯ ಪಂಕ್ತಿಯಲ್ಲಿ ಬಂದಿರುವ ಪಂಡರಾದ್ರಿಶೇನ ಎಂಬ ಶಬ್ದಗಳು ಗಮನಾರ್ಹವಾಗಿ ಕಾಡುತ್ತವೆ. ಸಾವಿರದ ಇನ್ನೂರ ಮೂವತ್ತಾರರ ಹೊಯ್ಸಳ ಸೋಮೇಶ್ವರನ ಶಾಸನದಲ್ಲಿ ಭೀಮಾರತಿ ನದಿ ತೀರ.
ಪಂಡರಗಿ ನಾಮಾನಂ ಮಹಾಗ್ರಾಮ ಮಧಿವಾಸತೆ ಪುಂಡರೀಕ ಮನಃಕುಮದ ವಿಕಾಸ ಸುಧಾಕರಾಯ ಭಗವತೆ ಶ್ರೀ ವಿಠ್ಠಲ ದೇವಾಲಯ ಹಿರಿಯ ರಂಗಜ್ಜ ಸಂಜ್ಞಕ ಮಹಾಗ್ರಹಾರವನ್ನು ದತ್ತಿ ಬಿಟ್ಟದ್ದಾಗಿ ಈ ರೀತಿ ಬರೆದಿದ್ದಾರೆ. ಈ ಶಾಸನ ಕನ್ನಡ ಹಾಗೂ ಸಂಸ್ಕೃತ ಎರಡೂ ಭಾಷೆಗಳಲ್ಲಿದೆ. ಸಾವಿರದ ಇನ್ನೂರ ಎಪ್ಪತ್ತ್ಮೂರರ ದೇವಗಿರಿಯ ಯಾದವ ಚಕ್ರವರ್ತಿ ರಾಮಚಂದ್ರನ ಶಾಸನವೊಂದರಲ್ಲಿ ಆತನೂ ಆತನ ಕರ್ಣಾಧಿಪ ಹೇಮಾದ್ರಿ ಪಂಡಿತನು ದೇವರ ದರ್ಶನ ತೆಗೆದುಕೊಂಡು ದೇವಸ್ಥಾನದ ಪೂಜೆ ಪುರಸ್ಕಾರಗಳಿಗಾಗಿ ವ್ಯವಸ್ಥೆ ಮಾಡಿದ್ದಾಗಿ ಬರೆದಿದ್ದಾರೆ. ವಿಠ್ಠಲ ಮಂದಿರದ ಬಳಿಯಿರುವ ಚೋಕಮೇಳನ ಸಮಾಧಿ ಹತ್ತಿರವಿರುವ ಸಾವಿರದ ಮುನ್ನೂರ ಹನ್ನೊಂದರ ಶಾಸನದಲ್ಲೂ ಪಂಡರೀಪುರ, ವಿಠ್ಠಲ ಹಾಗೂ ವಿಠ್ಠಲಗಳ ಉಲ್ಲೇಖವನ್ನು ಕಾಣ್ಬೋದು. ವಿಜಯನಗರ, ವಾರ್ಮಠ, ಮುಸಲ್ಮಾನ ಮೊದಲಾದ ಅರಸು ಮನೆತನಗಳ ಸಂಬಂಧವೂ ಈ ದೇವಸ್ಥಾನಕ್ಕೆ ಇದೆ. ಇತಿಹಾಸದಲ್ಲಿ ವಿಷ್ಣು ಎಂಬ ಪದ ವಿಠ್ಠಲ, ವಿಠಲ ಆದದ್ದು ಸ್ಪಷ್ಟವಿದೆ. ಪಂಢರಾಪುರ ಭಾಗವತ ಧರ್ಮದ ಅನಾದಿ ಕಾಲದ ಒಂದು ಕೇಂದ್ರವೆಂಬುದು ಅಷ್ಟೇ ನಿಚ್ಚಳವಾಗಿ ನಮಗೆ ಕಂಡುಬರುತ್ತದೆ. ಇದು ಶ್ರೀ ಪಂಢರಾಪುರದ ಒಡೆಯ ಪಾಂಡುರಂಗನ ದೇವಾಲಯದ ಇತಿಹಾಸ ಹಾಗೂ ಅವನ ಭಕ್ತ ನಾಮದೇವನ ಕತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಧನ್ಯವಾದಗಳು.